Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಫ್ಲಡ್ಡಿಂದ ಅದು ಮತ್ತದೆ 8 ತಿಂಗಳಾಯ್ತು. 8 ತಿಂಗಳಿಂದ ಫ್ಲಡ್ ಒಳಗೆ ಹೊಡೆದು, ನಾವು ಫ್ಲಡ್ ಒಳಗೆ ಹೊಡೆದ್ರೆ ಒಂದೇ ವಾರಕ್ಕೆ ದುಡ್ಡು ಹಾಕ್ಸಿದ್ವಿ. 2 ಕೋಟಿ, 3 ಕೋಟಿ, 4 ಕೋಟಿ ಹಾಕ್ಸಿದ್ವಿ. ಕಳೆದ ವರ್ಷ ಬಸವನಹಳ್ಳಿ ಹತ್ರ ಹೊಡೆದ್ರು ತುಂಗ. ಈಗ ಒಂದು ನಿಮಿಷ,
ಬೇಗ, ಆದಷ್ಟು ಬೇಗ ರಾತ್ರಿ ಆಗಲೂ ಮಾಡಿಕೊಡ್ತಿದ್ದಾರೆ ಸರ್.
ಫೇಲ್ಯೂರ್ ಆದ್ರೆ ಅಕಸ್ಮಾತ್.
ಈಗ ಭದ್ರಾ ನಾಲೆ ಸಾಸ್ವಳ್ಳಿ ಭಾಗದಲ್ಲಿ ಏನು ಉಪ ವಿಭಾಗ ಇದೆ ಆನ್ವೇರಿ, ಆ ನಾಲೆ
ಹೇಗೆ ಗೌಡ್ರೆ, ನಿಮ್ದು ಇದು ಬರ್ತದೆ. ಹಾಂ, ಫೋಟೋ ಮತ್ತೆ ಬರ್ತದೆ.
ದಿಗ್ಗೇನಹಳ್ಳಿ ಹತ್ರ
ಹಿಂಗೆ.
ಅಕ್ವಿಡಕ್ಟ್ ಒಡೆದೋಗಿ 9 ದಿವಸ ಆಯಿತು. ಆ ರೈತರು ಅದರ ಮೇಲೆ ಅವಲಂಬಿತರಾಗಿದ್ದಾರೆ.
ಡೌನ್ ಮಾಡಿ ಆ ಕಡೆ.
ಸುಡು ಬಿಸಿಲು.
ಈ ಕಡೆ ಬಂದು.
ಆ ಗೊತ್ತಾದ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ 9 ದಿವಸ ಆಯ್ತು ಇವತ್ತಿಗೆ. ಅಧಿಕಾರಿಗಳಿಗೆ ದೂರವಾಣಿ ಕರೆ ಮಾಡಿದ್ವಿ. ಪ್ರತಿ ದಿವಸ ರೈತರಲ್ಲಿ ಹೋಗ್ತಿದ್ದಾರೆ. ನಾನು ಸಹ ಮೊನ್ನೆ ಶುಕ್ರವಾರ ರೈತರ ಜೊತೆಗೂಡಿ ಭೇಟಿ ಕೊಟ್ಟಿದ್ವಿ. ಆ ಸಂದರ್ಭದಲ್ಲಿ ನಮಗೆ ಅಧಿಕಾರಿಗಳು ಹೇಳಿದ್ದು ಪೈಪ್ ಲೋಡ್ ಬರ್ತಾ ಇದೆ ಅಂತೇಳಿ. ಇವರು ಲಿಫ್ಟ್ ಇರಿಗೇಷನ್ ಇರ್ತಕ್ಕಂಥ ಪೈಪ್ಗಳನ್ನ ತಂದು ಜೋಡಣೆ ಮಾಡಿಕೊಟ್ಟಿದ್ದಾರೆ. ನಿನ್ನೆ ದಿವಸ ಚೀಫ್ ಇಂಜಿನಿಯರು ನಮಗೆ ಕರೆ ಮಾಡಿ, ಸರ್ ಪ್ರೊಟೆಸ್ಟ್ ಬೇಡ, ಮುತ್ತಿಗೆ ಬೇಡ, ನಾವು ಮಾಡ್ತೀವಿ ಅಂತೇಳಿ ನಮಗೆ ಭರವಸೆಯನ್ನು ಕೊಟ್ಟಿದ್ರು. ಆದರೂ ಕೆಲವರು ಮಾತಾಡ್ಬೇಕಂತ ಇಲ್ಲಿ ಚರ್ಚೆ ಮಾಡೋಕ್ಕೆ ಬಂದೀವಿ. ನಾಳೆ ಸಂಜೆ ಒಳಗಾಗಿ ನೀರು ಕೊಡ್ತೀವಂತ ಭರವಸೆಯನ್ನು ಕೊಟ್ಟಿದ್ದಾರೆ, ಪ್ರಾಮಿಸ್ ಮಾಡಿದ್ದಾರೆ. ಏನಾಗಿದೆ, ಸರ್ಕಾರ ಇವತ್ತು ಪಾಪರಾಗಿದೆ. 5,500 ಕೋಟಿ ಕರ್ನಾಟಕ ನೀರಾವರಿ ನಿಗಮದ ಬಿಲ್ಗಳು ಪೆಂಡಿಂಗ್ ಇದೆ. ಇದೇ ರೀತಿ 4 ನಿಗಮಗಳಿದಾವೆ. ಭಾಳಷ್ಟು ಜನ ಗುತ್ತಿಗೆದಾರರು ಕೇಳ್ತಾ ಇದ್ದೀವಿ ನಾವು, ಸರ್ ನಮ್ಮ ಕಾಮಗಾರಿ ಮಾಡ್ತೀವಿ, ಹಣ ಇಲ್ಲ, ಹಿಂದೆ ಪೆಂಡಿಂಗ್ ಬಿಲ್ ಸಂಖ್ಯೆ ಇದಾವೆ, ನಮ್ಮ ಹೆಂಡತಿ ಮಕ್ಕಳು ಇರ್ತಕ್ಕಂಥ ಬಂಗಾರ ಒಡವೆ ಮಾರಾಟ ಮಾಡಿ ಜೀವನ ಮಾಡ್ತಿದ್ದೀವಿ, JCBಗಳು ಮಾರಾಟ ಮಾಡ್ತೀವಿ, ಟಿಪ್ಪರ್ಗಳು ಮಾರಾಟ ಮಾಡ್ತೀವಿ. ಈ ಸರ್ಕಾರಿ ಸ್ಥಿತಿ ಈಗಂತಂದರೆ ಇನ್ನು ಕೆಲವು ಅಧಿಕಾರಿಗಳು ಆನ್ ರೆಕಾರ್ಡು ಎಲ್ಲವೂ ಚೆನ್ನಾಗಿ ಹೇಳ್ತಾರೆ, ಆನ್ ರೆಕಾರ್ಡ್ ಚೆನ್ನಾಗಿ ಹೇಳ್ತಾರೆ, ಆದರೆ ಬಹಿರಂಗವಾಗಿ ಅವರಿಗೆ ಹೇಳಿಕೆನಕ್ಕೆ ಆಗ್ತಾ ಇಲ್ಲ. ಅಧಿಕಾರಿಗಳಿಗೆ ಸಂಬಳ ಕೊಡೋಕ್ಕೆ ಸರ್ಕಾರದ ಹಣ ಇಲ್ಲ. ಅವ್ರು ಓಡಾಡ್ತಕ್ಕಂಥ ವಾಹನಗಳು ಮೇಂಟೆನೆನ್ಸ್ಗೆ ಜೀಪ್ ಡೀಸೆಲ್ ಇರ್ಬೋದು, ಡ್ರೈವರ್ಗಳು ಸಂಬಳ ಇಲ್ಲ, ಸೋಡಿಗಳಿಗಂತೂ ಕೆಲಸನೇ ಮಾಡ್ತಾ ಇಲ್ಲ. ಹಾಗಾಗಿ ನಾವು ಇವತ್ತು ಅಧಿಕಾರಿಗಳಿಗೆ ನಿನ್ನೆ ದಿವಸ ಚೀಫ್ ಇಂಜಿನಿಯರ್ ಭಾಳ ರಿಕ್ವೆಸ್ಟ್ ಮಾಡಿದ್ರು, ನಮ್ಮ ರೈತರಿಗೂ ಸಹ ಆಯಿತು ನೋಡೋಣಪ್ಪ, ಒಂದು ದಿವಸ ಎರಡು ದಿವಸ ಟೈಮ್ ಕೊಡೋ ಅಂತೇಳಿ ಇವತ್ತು ನಾವು ಚರ್ಚೆ ಮಾಡಿ ಕೆಲವು ಮುಖಂಡರುಗಳು ಬಂದು ನಾಳೆ ಸಂಜೆ ಒಳಗಾಗಿ ನೀರು ಕೊಟ್ಟೇ ಕೊಡ್ತೀವಿ ಅಂತ ಭರವಸೆಯನ್ನು ಕೊಡ್ತಾರೆ. ಆದರೆ ನಮಗೆ ಭರವಸೆ ಇಲ್ಲ. ಪಾಪ ಅಧಿಕಾರಿ ನಾವು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಟ್ಟಂಗೆ ಆಗುತ್ತೆ. ಗುತ್ತಿಗೆದಾರರು ಕಣ್ಣೀರಾಗ್ತಾನೆ. ಇವತ್ತು ನೋಡಿ, ಸರ್ಕಾರದಲ್ಲಿ ಈ ಹಿಂದೆ ನಾವು ಮಂಜೂರು ಮಾಡಿಸ್ತಕ್ಕಂಥ ಸಮುದಾಯ ಭವನಗಳಿಗೆ, ದೇವಸ್ಥಾನಗಳಿಗೆ, ಬೇರೆ ಬೇರೆ ಕಾಮಗಾರಿಗಳಿಗೆ ಮಂಜೂರು ಮಾಡಿಸಿದಂಥ ಹಣ ವಾಪಸ್ ಕೊಡ್ತಾರೆ ಈ ಸರ್ಕಾರ. ಈ ಸರ್ಕಾರ ದಿವಾಳಿ ಆಗಿದೆ. ಏನು ಭರವಸೆಗಳಿಗೆ ಸುಳ್ಳು ಭರವಸೆಗಳು ಕೊಟ್ಟು ಅಧಿಕಾರಕ್ಕೆ ಬಂದರು. ಇದು ಒಂದು ರೀತಿ ದಿವಾಳಿ ಸರ್ಕಾರ. ಹಣ ಇಲ್ಲ, ಗುತ್ತಿಗೆದಾರ ಕಣ್ಣೀರಾಗ್ತಾರೆ, ರೈತರು ಗದ್ದೆಗಳು ಒಣಗ್ತಾ ಇದಾವೆ, ನಾಲೆಗಳು ದುರಸ್ತಿಯಾಗಿಲ್ಲ, ಜಂಗಲ್ ಬೆಳೆದೋಗಿದೆ. ಇವತ್ತು ನಾವೆಲ್ಲ ಚರ್ಚೆ ಮಾಡಿದ್ವಿ. ನಾಳೆ ಸಂಜೆ ಒಳಗೆ ನೀರು ಕೊಡದೇ ಇದ್ರೆ ನಾವು ಬಂದ್ ಮಾಡ್ತೀವಿ, Honnali bandh ಮಾಡ್ತೀವಿ. ಮತ್ತು Sasavalli sub division, Malebennur executive division ಎರಡೂ ಸಹ ಅಲ್ಲಿ ಲಾಕ್ ಬೀಗಾಗ್ತೀವಿ ಅಂತೇಳಿ ನಾವು ಅಧಿಕಾರಿಗಳು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ.
ಸರ್, ಅಧಿಕಾರಿಗಳು ಸಬೂಬು ಏನು ಹೇಳ್ತಾರೆ?
ಈ ಕುರುಡ್ರ ಕಣ್ಣಲ್ಲಿ ಕಣ್ಣೀರು ಬರ್ತದೆ, ಹಂಗೆ ಅವ್ರ ಬಾಯಲ್ಲಿ ಒಂದೊಂದೇ ಮಾತು ಫೋರ್ಸದಲ್ಲಿ ಬರ್ತಾರೆ.
ಅಂದ್ರೆ ಸುಳ್ಳು ಹೇಳ್ತಾರೆ ಸರ್.
ಸುಳ್ಳು. ಈಗ ಮೇಲಿಂದ ಹಣ ಇಲ್ಲ, ಪೇಪರ್ ಮೇಲೆ 21 ಲಕ್ಷ ಮಂಜೂರು ಮಾಡಿದ್ದಾರೆ, ಪೇಪರ್ ಮೇಲೆ ಮಂಜೂರು. ಆಗ ವಾಸ್ತವಾಂಶ ಆರ್ಥಿಕ ಇಲಾಖೆಯಿಂದ ಹಣ ಯಾವ್ದಕ್ಕೂ ಬಿಡುಗಡೆ ಆಗ್ತಾ ಇಲ್ಲ, ಹಣನೇ ಇಲ್ಲ ಸರ್ಕಾರದಾಗೆ, ಅಧಿಕಾರಿಗಳು ಸಂಬಳನೇ ಇಲ್ಲ. ಎದುರಿಗೆ ಈಗ ವಿಡಿಯೋ ಮಾಡ್ಕೊಳಕರ ಆನ್ ರೆಕಾರ್ಡು ಎಲ್ಲವೂ ಹೇಳ್ತಾರೆ, ಆಫ್ the record ಏನೂ ಇಲ್ಲ, ಏನೂ ಸಿದ್ಧತೆ ಇಲ್ಲ. ನಮ್ಮ ಹತ್ರ ಹೇಳಿದ್ದೇನು, ಮೊನ್ನೆ ಗಲಾಟೆ ಮಾಡಿದಾಗ ಕಂಪ್ನಿಯಿಂದ ಲೋಡ್ ಬರ್ತಾ ಇದೆ, ಲೋಡ್ ಹೊರಟಿದೆ ಅಂತ ಹೇಳಿದ್ರು. ಆದರೆ ಅವರು ಸಾಸ್ವಳ್ಳಿ ಏತ ನೀರಾವರಿಗೆ ಏನು ಮಾಡ್ತಿಲ್ಲ, ಆ ಪೈಪ್ಗಳನ್ನ ತಾತ್ಕಾಲಿಕವಾಗಿ ಜೋಡಣೆ ಮಾಡ್ತಿದ್ರು ಅಷ್ಟೇ. ಆಯ್ತು, ನಮಗೇನು, ನಮಗೆ ರೈತರಿಗೆ ನೀರು ಬೇಕು, ರೈತರು ನೀರು ಬೇಕು, ಅದು ನಮ್ಮ ಬೇಡಿಕೆ. ಇವತ್ತು ಇವ್ರು ಹೇಳ್ತಕ್ಕಂಥ ನೋಡಿದ್ರೆ ನಾಳೆ ನೀರು ಕೊಡೋದು ಕಷ್ಟ ಐತಿ.
25,000 ಎಕರೆ ಬೆಳೆ ಒಣಗ್ತಾ ಇದೆ.
ಆ ಭಾಗದಲ್ಲಿ 25,000 ಎಕರೆ ಭತ್ತ ನಾಟಿ ಹಚ್ಚಿ ರೈತ ಏನು ಸಾಲ ಮಾಡಿ ಗೊಬ್ಬರ ಬೀಜ ಕೊನೆ ಹಂತಕ್ಕೆ ಬಂದಿದ್ದಾವೆ, ಅದು ಒಣಗ್ತಾ ಇದ್ದಾವೆ. ಹಾಗಾಗಿ ನಾವು ಒತ್ತಾಯ ಮಾಡ್ತೀವಿ ಮತ್ತು ಸನ್ಮಾನ್ಯ DK ಶಿವಕುಮಾರ್ಗೂ ಸಹ ಉಪಮುಖ್ಯಮಂತ್ರಿಗಳಿಗೆ ಇಲ್ಲಿಯ ಪರಿಸ್ಥಿತಿ ಅವರಿಗೂ ನಾವು ಮೆಸೇಜ್ ಹಾಕಿದ್ವಿ. ನಾವು ತಕ್ಷಣ ನಮ್ಮ ರೈತ ನೀರು ಬೇಕು.